ಆ ದೇವರು ಆ ಮಳೆಗೆ ಪ್ರತೀತಿ, ಮಳೆ ಮತ್ತು ಬೆಳೆಗೆ ಸಂಬಂಧಪಟ್ಟ ದೇವರು. ಕಿಗ್ಗದಲ್ಲೇನು ಮಳೆ ದೇವರಾದ್ರಿಂದ ಅಲ್ಲಿ ವಿಶೇಷತೆ ಏನಂದರೆ ಅಲ್ಲಿ ಜಾತ್ರೆ ದಿನ. ಸೊ ಯಾವುದಾದ್ರು ಊರಲ್ಲಿ ಬರಗಾಲ ಇದ್ದರೆ, ಪಿತೃದೋಷ ಇದ್ದವರು ಆ ಶಿವನನ್ನು ಉಪಾಸನೆ ಮಾಡೋದ್ರಿಂದ ಒಂದೇ ಲಿಂಗದಲ್ಲಿ ಋಷಿ ಮತ್ತು ಶಿವ ಇರೋ ಜಾಗ ಅದೊಂದು. ಕಿಗ್ಗದಲ್ಲಿ ಮಳೆ ಬರೋದು ಹೇಗೆ ಅಂತ, ಋಷ್ಯಶೃಂಗನ ಮಳೆ ದೇವರು ಅಂತಲೇ ಅವರು ಫೇಮಸ್ಸು. ಕಿಗ್ಗ ಋಷ್ಯಶೃಂಗರ ದೇವಸ್ಥಾನ. ಕಿಗ್ಗದಲ್ಲಿ ಒಂದು ಹನುಮಂತ ಇದೆ ಬಾಗಿಲಲ್ಲಿ. ವಿಪರೀತ ಗಾಳಿ, ವಿಪರೀತ ತೊಂದರೆ ಆದಾಗ ಅಲ್ಲೊಂದು ಪ್ರತೀತಿ ಇದೆ, ಹನುಮಂತನಿಗೆ ಪೂಜೆ ಮಾಡಿದ ತಕ್ಷಣ ಅಲ್ಲಿ ಗಾಳಿ ನಿಲ್ಲುವ ಹಾಗೆ. ಮತ್ತು ಮಳೆ ಇಲ್ದಿದ್ದಾಗ ಋಷ್ಯಶೃಂಗರ ತಲೆ ಮೇಲೆ ಎಳ್ಳೆಣ್ಣೆಯನ್ನು ಹಾಕಿ ರುದ್ರಪಠಣೆ ಮಾಡ್ತಾನೆ. ಸೊ ಅದರಿಂದ ಅನಾವೃಷ್ಟಿ ಹೋಗಿ ಅಲ್ಲಿ ವೃಷ್ಟಿ ಆಗ್ತದೆ. ಮತ್ತು ಕಿಗ್ಗದಲ್ಲೇನು ಮಳೆ ದೇವರಾದ್ರಿಂದ ಅಲ್ಲಿ ವಿಶೇಷತೆ ಏನಂದರೆ ಅಲ್ಲಿ ಜಾತ್ರೆ ದಿನ, ನಾನು ಹುಟ್ಟಿದಾಗಿಂದ ನಾನು ನೋಡ್ತಾ ಇರೋದು, ಸಂಜೆ ಒಳಗೆ ಈ ಸಲ ಮಧ್ಯಾಹ್ನವೇ ಮಳೆ ಬಂತು. ಅಲ್ಲಿ ಜಾತ್ರೆ ದಿನ ಒಂದು ಮಳೆ ಬರೋ ಪ್ರತೀತಿ ಇದೆ ಊರಲ್ಲಿ. ಸೊ ಯಾಕೆ ಆ ದೇವರು ಆ ಮಳೆಗೆ ಪ್ರತೀತಿ, ಮಳೆ ಮತ್ತು ಬೆಳೆಗೆ ಸಂಬಂಧಪಟ್ಟ ದೇವರು. ಹಾಗಾಗಿ ರೈತರ ದೇವರಂತನೂ ಹೇಳ್ಬೋದು. ಎಲ್ಲರಿಗೂ ಅನ್ನ ಹಾಕೋ ರೈತರಿಗೆ ಮಳೆಯನ್ನು ಕೊಡೋ ದೇವರು ಯಾರು ಅಂದರೆ ಋಷ್ಯಶೃಂಗ ಮಹರ್ಷಿಗಳ ದೇವಸ್ಥಾನ. ಸೊ ಯಾವುದಾದ್ರು ಊರಲ್ಲಿ ಬರಗಾಲ ಇದ್ದರೆ ಅವರಲ್ಲಿ ಪ್ರಾರ್ಥನೆ ಮಾಡಿ ಹೋದರೆ ಆ ಊರಿಗೆ ಮಳೆ ಆಗೋದು ನಾನು ನೋಡಿದ್ದೀನಿ. ಸೊ ಬರಗಾಲ ಬಂದಾಗ ಅಳೋ ಬದಲು ಇದೊಂದು ಸಣ್ಣ ಪ್ರಯತ್ನವನ್ನು ಮಾಡಿ ನೋಡ್ಬೋದು. ಪಿತೃದೋಷ ಇದ್ದವರು ಆ ಶಿವನನ್ನು ಉಪಾಸನೆ ಮಾಡೋದ್ರಿಂದ ಪಿತೃದೋಷಾದಿಗಳು ಹೋಗ್ತದೆ, ಋಷಿ ಶಾಪಗಳ ವಿಮೋಚನೆ ಆಗ್ತದೆ. ಯಾಕೆ ಋಷಿ ಮತ್ತು ಶಿವ ಒಟ್ಟಿಗಿರೋ ಒಂದು ಜಾಗ ಅದು. ನಾ ಇಡೀ ಇಂಡಿಯಾದಲ್ಲಿ ನಾನು ನೋಡಿದಾಗ ಅದೊಂದು ಜಾಗ. ಅದು ಬಿಟ್ಟಿದೆಯಾ ಗೊತ್ತಿಲ್ಲ, ನನ್ನ ಜ್ಞಾನಕ್ಕೆ ಸಂಬಂಧಪಟ್ಟಾಗ ಆ ಲಿಂಗದಲ್ಲಿ ಒಂದೇ ಲಿಂಗದಲ್ಲಿ ಋಷಿ ಮತ್ತು ಶಿವ ಇರೋ ಜಾಗ ಅದೊಂದೇ. ಹಾಗಾಗಿ ಗುರುತತ್ವ ಅಲ್ಲಿರೋದ್ರಿಂದ ಈ ಗುರುಬಲ ಇಲ್ಲ ಅಂತಾರೆ, ಋಷಿ ಶಾಪ ಇದೆ ಅಂತಾರೆ. ಸೊ ಅದಕ್ಕೆಲ್ಲ ಪ್ರಾಯಶ್ಚಿತ್ತ ಅಲ್ಲಿ ಆ ಶಿವನಿಗೆ ನಡ್ಕೊಳ್ಳೋದ್ರಿಂದ ಅದು ಪ್ರಾಯಶ್ಚಿತ್ತ ಆಗ್ತದೆ. ನಂಬಿಕೆ ಮತ್ತು ಸತ್ಯ ಸಮೇತ. ಸೊ ಎಲ್ಲರಿಗೂ ಒಳ್ಳೆಯದಾಗ್ತದೆ.